ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾವು ಕೂಡ ಚೆನ್ನಾಗಿದ್ದೀವಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಂಪಲ್ ಆಗಿರುವಂಥ ಹೇರ್ಗೆ ನಾನು ಕಂಡೀಷ್ನರ್ ತೋರಿಸ್ತಾ ಇದ್ದೀನಿ. ಸೊ ನಿಮ್ಮ ತಲೆಯಲ್ಲಿ ಏನಾದರೂ dandruff ಆಗಿದ್ದರೆ ಕಂಪ್ಲೀಟಾಗಿ ಕ್ಲಿಯರ್ ಆಗುತ್ತೆ. ಜಸ್ಟ್ ವೀಕ್ಲಿ ಒನ್ಸ್ ಮಾಡಿದ್ರೆ ಸಾಕು. ಸೊ ಅದಕ್ಕೆ ಒಂದು ವಸ್ತು, ಮನೇಲೇ ಸಿಗುವಂಥ ಒಂದು ವಸ್ತು ಯೂಸ್ ಮಾಡಿಕೊಂಡು ಯಾವ ಥರ ನಾವು ಡ್ಯಾಂಡ್ರಫ್ನ ಕಡಿಮೆ ಮಾಡ್ಕೊಳ್ಳೋದು ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಸೊ ತುಂಬಾ ಯೂಸ್ಫುಲ್ ಆಗಿದೆ, ಒಂದು ಸಲ ಬೇಕಾದರೆ ಟ್ರೈ ಮಾಡಿ. ಸೊ ಏನಿಲ್ಲ, ಇದಕ್ಕೆ ಬೇಕಾಗಿರುವಂಥದ್ದು ಮೊದಲು ವೀಳ್ಯದೆಲೆ ತೊಗೋಬೇಕು. ಸೊ ವೀಳ್ಯದೆಲೆ, ಆಮೇಲೆ ಒಂದು ಈರುಳ್ಳಿ ತೊಗೋಬೇಕು, ಆಮೇಲೆ ದಾಸವಾಳ ಎಲೆ ತೊಗೋಬೇಕು. ಅದ್ರ ಜೊತೆಗೆ ಮೊಸರು ಕೂಡ ಹಾಕ್ಕೋಬೇಕು. ಅದ್ರ ಜೊತೆಗೆ ಮೇಯ್ನಾಗಿ ಮನೆಯಲ್ಲೇ ಸಿಗುವಂಥ ಒಂದು 1/4 ಟೀ ಸ್ಪೂನಷ್ಟು ಗಸಗಸೆ ಸೇರಿಸ್ಕೊಬೇಕು. ಸೊ ಇದರಿಂದ ಕಂಪ್ಲೀಟಾಗಿ dandruff ಕ್ಲಿಯರ್ ಆಗುತ್ತೆ. ವೀಕ್ಲಿ ಒಂದು ಸಲ ಮಾಡಿದ್ರೆ ಸಾಕು. ಸೊ ಇವಾಗ ಎಲ್ಲನೂ ನಾನು ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ, ವೀಳ್ಯದೆಲೆ ಮತ್ತು ದಾಸವಾಳದ ಎಲೆ, ಅದ್ರ ಜೊತೆಗೆ ಒಂದು ಈರುಳ್ಳಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಹಾಕೋದ್ರಿಂದ ಕೂಡ ಕೂದಲು ತುಂಬಾ ಶೈನ್ ಆಗುತ್ತೆ ಮತ್ತು ಉದುರೋದು ಕಡಿಮೆ ಆಗುತ್ತೆ. ಸೊ ಅದ್ರ ಜೊತೆಗೆ ನಾನು ಮೊಸರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಮೊಸರು ಹಾಕೋದ್ರಿಂದನೂ ಕೂಡ ಕೂದಲಿಗೆ ತುಂಬಾ ಒಳ್ಳೆಯದು. ಸೊ ಇವಾಗ ಮೊಸರು ಹಾಕಿದ ಮೇಲೆ ನಾನು ಸ್ವಲ್ಪ ನೀರು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಅದು ನೈಸಾಗಿ ಪೇಸ್ಟ್ ಮಾಡ್ಕೊಬೇಕು ಅದನ್ನು. ಸೊ ಯಾಕಂದರೆ ಗಸಗಸೆ ಹಾಕಿರೋದ್ರಿಂದ ನೀಟಾಗಿ ಪೇಸ್ಟ್ ಆದಮೇಲೆ ನೋಡಿ, ಇವಾಗ ನಾನು ರುಬ್ಕೊಂಡಿದ್ದೀನಿ. ಸೊ ಇವಾಗ ಪೇಸ್ಟ್ ಆಗಿದೆ ನೋಡಿ. ಸೊ ಇವಾಗ ಏನು ಮಾಡೋಣ ಇದನ್ನು ಅಂದರೆ, ಒಂದು ಫಿಲ್ಟರ್ ತಗೊಂಡು ನೀಟಾಗಿ ಇದನ್ನು ಶೋಧಿಸ್ಕೊಳ್ಳೋಣ. ತುಂಬಾ ಯೂಸ್ ಆಗುತ್ತೆ, ಹೇರ್ ಅಂತೂ ತುಂಬ ಸಿಲ್ಕಿಯಾಗಿ ಬರುತ್ತೆ ಹೇಳಬೇಕು ಅಂದರೆ. ಸೊ ಇವಾಗ ನಾನು ಅದನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಟ್ರೈನರ್ ತೊಗೊಂಡು ಈ ಥರ ನೀಟಾಗಿ ಶೋಧಿಸ್ಕೊಬೇಕು. ಸೊ ನೀಟಾಗಿ ರಸ ಬಂದಿರುತ್ತೆ. ಸೊ ಇವಾಗ ಅದನ್ನು ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಥರ ಮಿಕ್ಸ್ ಮಾಡೋದ್ರಿಂದ ನೋಡಿ, ಇವಾಗ ಶೋಧಿಸ್ಕೊಂಡು ಆಗಿದೆ. ಸೊ ಎಲ್ಲ ನೀಟಾಗಿ ಶೋಧಿಸ್ಕೊಂಡ್ಮೇಲೆ ಸೊ ಇವಾಗ ನೋಡಿ ರೆಡಿಯಾಗಿದೆ. ಸೊ ಇದನ್ನು ನಾವಿವಾಗ ಹೇರ್ಗೆ ಅಪ್ಲೈ ಮಾಡಬೇಕು. ಸೊ ಇದು ವೀಕ್ಲಿ ಒಂದ್ಸಲ ಮಾಡಿದ್ರೆ ಸಾಕು, dandruff ಫುಲ್ಲು ಕಂಪ್ಲೀಟಾಗಿ ಕ್ಲಿಯರ್ ಆಗ್ತಾ ಬರುತ್ತೆ. ಸೊ ತುಂಬ dandruff ಇದೆ ಅಂದರೆ ವೀಕ್ಲಿ 2 ಟೈಮ್ಸ್ ಆದರೂ ಮಾಡಬೇಕು. ಸೊ ಇವಾಗ ನಾನು ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಒಂದು ಕಾಟನ್ ಬಾಲ್ ಥರ ತೊಗೊಂಡು, ಕಾಟನ್ನ ನೋಡಿ ಈ ಥರ ತೊಗೊಂಡು ಅದನ್ನೇನು ಮಾಡಬೇಕು, ಅದರಲ್ಲಿ ಡಿಪ್ ಮಾಡಿಬಿಟ್ಟು ಹೇರ್ ರೂಟಿಗೆ ಹಚ್ಚಬೇಕು. ಸೊ ಆವಾಗ ನೀಟಾಗಿ ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಎಲ್ಲ ಕಡೆ ರೂಟಿಗೆ ಹಚ್ಚಿಬಿಟ್ಟು ನೀಟಾಗಿ ಮಸಾಜ್ ಮಾಡಬೇಕು ಲೈಟಾಗಿ ಫಿಂಗರ್ಸಿಂದ, ಬೆರಳಿಂದ ಮಸಾಜ್ ಮಾಡೋದ್ರಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಸೊ ಹೇರ್ ಫಾಲ್ ಆಗೋದು ಕೂಡ ಕಂಟ್ರೋಲ್ ಆಗುತ್ತೆ. ಸೊ ಹಾಗೆ ಆಯಿಲ್ ಇರಬಾರ್ದು ತಲೆಯಲ್ಲಿ ಯಾವುದೇ ಕಾರಣಕ್ಕೂ, ಯಾಕಂದರೆ ಡ್ರೈ ಇರಬೇಕು ಹೇರು. ಸೊ ಅದಾದಮೇಲೆ ಒಂದು 30 ಮಿನಿಟ್ಸ್ ಆದಮೇಲೆ ಹೇರ್ ವಾಶ್ ಮಾಡ್ಕೊಬೇಕು. ಸೊ ಮೈಲ್ಡಾಗಿರುವಂಥ ಶಾಂಪೂ ತೊಗೊಂಡು ಹೇರ್ ವಾಶ್ ಮಾಡಿಕೊಂಡು, ಸೊ ಆಮೇಲೆ ನೋಡಿ ಡ್ಯಾಂಡ್ರಫ್ ಕಂಪ್ಲೀಟಾಗಿ ಕಮ್ಮಿ ಆಗಿರುತ್ತೆ. ಸ್ವಲ್ಪ ಸ್ವಲ್ಪ ವೈಟ್ ವೈಟ್ ಇರುತ್ತೆ, ಯಾಕಂದರೆ ಗಸಗಸೆ ಹಾಕಿರೋದ್ರಿಂದ ಸ್ವಲ್ಪ ಸಿಪ್ಪೆ ಸಿಪ್ಪೆ ಥರ ಇರುತ್ತೆ. ಬಟ್ ಅದನ್ನು ಸ್ವಲ್ಪ ಒಣಗಿಸ್ಕೊಂಡ್ರೆ ಕಂಪ್ಲೀಟಾಗಿ ಎಲ್ಲ ಉದುರೋಗುತ್ತೆ. ನೋಡಿ ಎಲ್ಲ ಆದಮೇಲೆ ಹೇರ್ ಯಾವ ಥರ ಸಾಫ್ಟಾಗಿ ಆಗಿದೆ ಅಂತ. ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.